ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ಗುಲಾಬ್ ಜಾಮೂನ್ ಒಡೆದು ಹೋಗಬಾರ್ದು, ಅಂದರೆ ಸೀಳು ಬಿಡಬಾರ್ದು, ಮೃದುವಾಗಿರಬೇಕು, ಹಾಗೆ ಒಳ್ಳೆ ಕಲರ್ ಬರಬೇಕು. ಮತ್ತು ಪಾಕನ ಹೇಗೆ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಎಮ್ ಟಿ ಆರ್ ಪೌಡ್ರನ್ನ ತಗೋತಾ ಇದ್ದೀನಿ. M T R gulab jamun powder ಇದು. ನಾನು ಇಲ್ಲಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಪೌಡರಲ್ಲಿ ಸ್ವಲ್ಪ ಗಂಟು ಗಂಟು ಥರ ಇರುತ್ತೆ. ನಾವಿಲ್ಲಿ ನೋಡ್ಬೋದು ಹಿಟ್ಟನ್ನು ಸ್ವಲ್ಪ ಗಂಟು ಗಂಟಿದೆ. ಇದನ್ನು ನಾವು ಕೈಯಲ್ಲಾದರೂ ಒಡಿಬೋದು, ಆದರೆ ಎಲ್ಲದನ್ನು ಒಡೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಜರಡಿ ಮಾಡ್ಕೋಬೇಕು ಈ ಹಿಟ್ಟನ್ನು. ಈ ರೀತಿ ಜರಡಿ ಮಾಡ್ಕೊಳ್ಳೋದ್ರಿಂದ ಒಂದು ಗುಲಾಬ್ ಜಾಮೂನು ಸಹ ಒಡೆಯೋದಿಲ್ಲ, ಹಾಗೆ ಸೀಳು ಬಿಡೋದಿಲ್ಲ. ನೀವು ನೋಡ್ಬೋದು ನಾನು ಜರಡಿ ಮಾಡುವಾಗ ಹೇಗೆ ಗಂಟು ಕಾಣಿಸ್ತಾ ಇತ್ತು, ಇವಾಗ ಪೌಡ್ರ್ ನೋಡ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾನಿಲ್ಲಿ ಒಂದು cup M T R gulab jam ಪೌಡ್ರನ್ನ ತಗೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ಪಷ್ಟು ನೀರು ತಗೊಂಡಿದ್ದೆ. ಮೆಷರ್ಮೆಂಟು ಸಹ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇದನ್ನು ನಾವು ರೊಟ್ಟಿ ಹಿಟ್ಟು ಥರ ಅಥವಾ ಚಪಾತಿ ಥರ ಗಟ್ಟಿಯಾಗಿ ಕಲಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಬೆರಳು ಸಹಾಯದಿಂದ ಹಿಟ್ಟು ಮತ್ತು ನೀರು ಮಿಕ್ಸ್ ಆದರೆ ಸಾಕು. ಈಗ ನಾನು ಕಲಸಿ ಹಿಟ್ಟು ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ಎಣ್ಣೆನ ಹಾಕೋತಾ ಇದ್ದೀನಿ. ಈ ಹಿಟ್ಟು ಗಟ್ಟಿ ಆಗಬಾರ್ದು, ಒಣಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಣ್ಣೆನ ಹಾಕ್ಕೊಳ್ಳೋದು. ಈಗ ಕಲಸಿಟ್ಟಿರೋ ಹಿಟ್ಟನ್ನ ಅರ್ಧ ಗಂಟೆ ಮುಚ್ಚಿ ಇಟ್ಟಿರ್ತೀವಿ. ಈಗ ಪಾಕ ಮಾಡ್ಕೋಬೇಕು ನಾವಿಲ್ಲಿ. ನಾನು ಇಲ್ಲಿ ಎರಡು ಕಪ್ಪು ಸಕ್ಕರೆನ ತಗೊಂಡಿದ್ದೀನಿ. ಆ ಎರಡು ಕಪ್ ಸಕ್ಕರೆಗೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ನೀರನ್ನ ಹಾಕೋತಿದ್ದೀನಿ. ಇಲ್ಲಿ ಮೆಷರ್ ಮಾಡ್ಕೊಳ್ಳೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಪಾಕ ಮಾಡ್ಕೊಳ್ಳುವಾಗ. ನಾನು ಎಷ್ಟು ತೊಗೊಂಡಿದ್ದೀನಿ, ಎಷ್ಟು ನೀರು ಹಾಕೋಬೇಕು ಅನ್ನೋದು ತುಂಬ ಅವಶ್ಯಕತೆವಾಗಿರುತ್ತೆ. ಈಗ ನಾನಿಲ್ಲಿ ಸಕ್ಕರೆನ ಚೆನ್ನಾಗಿ ತಿರುಗಿಸ್ಕೋತಾ ಇದ್ದೀನಿ. ಈ ಸಕ್ಕರೆ ಕರಗಿ ಹೀಗೆ ಕುದಿಯೋಕೆ ಸ್ಟಾರ್ಟ್ ಆಗುತ್ತಲ್ಲ, ಈಗ ನೀವು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕೆಲವ್ರು ನಾನು ಹತ್ತು ನಿಮಿಷ ಕುದಿಸ್ದೆ, ಹದಿನೈದು ನಿಮಿಷ ಕುದಿಸ್ದೆ, ಪಾಕನೇ ಬರಲಿಲ್ಲ ಅಂತ ಹೇಳ್ತಾರೆ. ಆದರೆ ಅವಶ್ಯಕತೆಯೇ ಇಲ್ಲ, ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾನೀಗ ಇಲ್ಲಿ ಸ್ವಲ್ಪ ಲಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಇದು ಪಾಕ ಆರಿದ ಮೇಲೆ ಗಟ್ಟಿ ಆಗೋದಿಲ್ಲ, ಸಕ್ಕರೆ ಥರ ಆಗೋದಿಲ್ಲ. ಮತ್ತು ಫ್ಲೇವರ್ಗೆ ಅಂತ ಏಲಕ್ಕಿ ಪೌಡರು ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ನಾವು ಕಲರ್ ಬೇಕು ಅಂದರೆ ಈ ಪಾಕಕ್ಕೆ ಕಲರ್ ಹಾಕೋಬೋದು, ಆದರೆ ನಾನು ಕಲರ್ ಹಾಕೋತಾ ಇಲ್ಲ. ನೋಡಿ, ಅರ್ಧ ಗಂಟೆ ಹಿಟ್ಟನ್ನು ಎತ್ತಿಟ್ಟಿದ್ವಿ ಅಲ್ವಾ. ಈಗ ಈ ಹಿಟ್ಟನ್ನು ತಗೊಂಡು ಮತ್ತೆ ಕಲಿಸ್ಬೇಕು, ಅದು ಏನೂ ಇಲ್ಲ. ಕೈಗೆ ಎಣ್ಣೆ ಹಚ್ಕೊಳ್ಳೋದು ತುಂಬ ಮುಖ್ಯವಾಗುತ್ತೆ. ನಾವು ಕೈಗೆ ಪ್ರತಿ ಸಲ ಉಂಡೆ ಮಾಡುವಾಗಲೂ ಎಣ್ಣೆ ಹಚ್ಕೊಂಡು ರೌಂಡಾಗಿ ಉಂಡೆ ಮಾಡಬೇಕು. ಇದನ್ನು ಅಷ್ಟೇ ಫೋರ್ಸಾಗಿ ನಾವು ಉಂಡೆ ಮಾಡಬೇಕು, ಗಟ್ಟಿಯಾಗಿ ಕಲಿಸ್ಬೇಕು, ಉಂಡೆ ಮಾಡುವಾಗ ಪ್ರೆಸ್ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ನೀವು ಕೈಗೆ ಎಣ್ಣೆ ಹಚ್ಕೊಂಡು ನಿಮ್ಗೆ ಯಾವ ಶೇಪಲ್ಲಿ ಬೇಕು, ರೌಂಡ್ ಶೇಪ ಇಲ್ಲ ಉದ್ದ ಬೇಕೋ ಆ ಥರ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿದ್ದು ಸಹ ಒಣಗಬಾರ್ದು.
ನಾವಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಕಾಯ್ದ ಮೇಲೆ ಈ ರೆಡಿ ಇದ್ದ ಮಾಡ್ಕೊಂಡಿದ್ವಲ್ಲ ಉಂಡೆ, ಇದನ್ನು ಹಾಕಿ ಬೇಯಿಸ್ಕೋಬೇಕು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದ್ರೆ ನಾವು ಹಾಕಿದ ತಕ್ಷಣ ಹೀಗೆ ಎಣ್ಣೆ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಸಿಮ್ಮಲ್ಲಿ ಇಡಬೇಕು. ಗ್ಯಾಸ್ನ ಸಿಮ್ಮಲ್ಲಿಟ್ಟು ಬೇಯಿಸೋದು ತುಂಬ ಮುಖ್ಯವಾಗುತ್ತೆ. ನಾವು ಒಂದೇ ಸಲ ಉರಿ ಜಾಸ್ತಿ ಕೊಟ್ಬಿಟ್ರೆ ಮೇಲ್ಗಡೆ ಎಲ್ಲ ಸುಟ್ಟೋಗ್ಬಿಟ್ಟಿರುತ್ತೆ, ಒಳಗಡೆ ಬೆಂದಿರೋದೇ ಇಲ್ಲ. ನಾವು ಇದನ್ನು ತಿರುಗಿಸ್ತಾ ಇರಬೇಕು, ಯಾಕಂದರೆ ಎಲ್ಲ ಸೈಡೂ ಅದು ಒಂದೇ ಸಮವಾಗಿ ಕಲರ್ ಬರಬೇಕು ಮತ್ತು ಒಳಗಡೆ ಚೆನ್ನಾಗಿ ಬೇಯಬೇಕು. ಅದಕ್ಕೋಸ್ಕರ ನಾವು ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೊಬೇಕು. ಜಾಸ್ತಿ ಉರಿ ಕೊಟ್ಬಿಟ್ರೆ ಸುಟ್ಟೋಗುತ್ತೆ ಜಾಮೂನು. ನೋಡಿ, ಇಲ್ಲಿ ಗುಲಾಬ್ ಜಾಮೂನ್ ಈಗ ಬೆಂದಿದೆ. ಯಾಕೆಂದರೆ ಗುಳ್ಳೆ ಬರೋದೆಲ್ಲ ಅಲ್ಲಿ ಸ್ಟಾಪ್ ಆಗಿಬಿಡುತ್ತೆ. ಆ ಸ್ಟೇಜಲ್ಲಿ ನಮಗೆ ಗೊತ್ತಾಗುತ್ತೆ ರೆಡಿಯಾಗಿದೆ, ಇದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಜಾಮೂನ್ ಈಗ ರೆಡಿಯಾಗಿದೆ. ಇದನ್ನು ನಾವು ಈಗ ಎಣ್ಣೆ ಎಲ್ಲ ತೆಗೆದು ಒಂದು ಬೇರೆ ಪ್ಲೇಟಲ್ಲಿ ಎತ್ತಿಟ್ಕೊಬೇಕು. ಈಗ ಇದು ಸ್ವಲ್ಪ ಬಿಸಿ ಬಿಸಿನೇ ನಾವು ಪಾಕಕ್ಕೂ ಹಾಕ್ಬೋದು. ನಾವು ಇದನ್ನೇನು ಆರಿಸ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಎಣ್ಣೆ ಡ್ರೈ ಆದರೆ ಸಾಕು. ನಾವಿಲ್ಲಿ ಪಾಕನ ಮಾಡಿಟ್ಕೊಂಡಿದ್ವಲ್ಲ, ಇದು ಆಲ್ಮೋಸ್ಟ್ ತಣ್ಣಗಾಗಿದೆ, ಸ್ವಲ್ಪ ಬೆಚ್ಚ ಬೆಚ್ಚಗಿದೆ. ನಾವು ಈಗಿರುವಾಗ ಈ ಗುಲಾಬ್ ಜಾಮೂನ್ ಬಿಸಿ ಇದ್ದಾಗಲೇ ಹಾಕ್ಬಿಡ್ಬೋದು. ನೋಡಿ, ನಾನೀಗ ರೆಡಿಯಾಗಿ ಬೇಯಿಸ್ಕೊಂಡಿದ್ದಂಥ ಜಾಮೂನ್ನ ಎಣ್ಣೆಯಿಂದ ತೆಗೆದು ಪಾಕಕ್ಕೆ ಹಾಕೋತಾ ಇದ್ದೀನಿ. ನಾವು ಸಂಜೆಗೆ ಜಾಮೂನ್ ತಿನ್ನಬೇಕು ಅಂದರೆ ನಾವು ಬೆಳಗ್ಗೆನೇ ಈ ಪಾಕದಲ್ಲಿ ನೆನೆಸಿಟ್ಬಿಡಬೇಕು. ಆಗ ಚೆನ್ನಾಗಿ ಚಿಕ್ಕದಾಗಿರೋ ಜಾಮೂನು ಎಷ್ಟು ದೊಡ್ಡದಾಗಿ ಪಾಕನೆಲ್ಲ ಹೀರ್ಕೊಂಡು ಊದ್ಕೊಂಡಿದೆ ನೋಡ್ಬೋದು. ಇದು ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ. ಕಲರು ಅಷ್ಟು ಚೆನ್ನಾಗಿ ಬಂದಿದೆ ಮತ್ತು ಒಂದು ಜಾಮೂನು ಸಹ ಒಡೆದೋಗಿಲ್ಲ. ನೀವು ಇಲ್ಲಿ ನೋಡ್ಬೋದು, ಒಡೆದೋಗಿಲ್ಲ, ಸೀಳ್ ಬಿಟ್ಟಿಲ್ಲ, ಪರ್ಫೆಕ್ಟ್ ಕಲರ್ ಇದೆ. ನೋಡಿ, ಎಲ್ಲ ಜಾಮೂನು ಪಾಕನೆಲ್ಲ ಕುಡ್ಕೊಂಡು ಚಿಕ್ಕ ಚಿಕ್ಕದಾಗಿತ್ತು, ಈಗ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಇದು ಈಸಿಯಾದ Sweetrecipe ಮತ್ತು ಇಷ್ಟಪಟ್ಟು ತಿನ್ಬೋದು, ಮಕ್ಕಳಿಂದ ದೊಡ್ಡವರೆಲ್ಲರೂ ಸಹ ಇಷ್ಟಪಟ್ಟು ತಿನ್ಬೋದು. ನೋಡಿ, ಜಾಮೂನ್ ಈಗ ರೆಡಿಯಾಗಿದೆ. ಈ ರೀತಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.